ಸರ್ಕಾರಕ್ಕೆ ಪಠ್ಯ ಪುಸ್ತಕ ಕೂಡ ಯಾರು ಬರ್ದಿದ್ರಿ ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡ ನಮ್ಮಲ್ಲಿ ವ್ಯವಸ್ಥೆ ಅಲ್ಲ ಶೂಸ್ ಕೂಡ ಅದು ವ್ಯವಸ್ಥೆ ಮಾತಾಡಲೈತೆ ಅಂದ್ರೆ ಮತ್ತೆ ಬೇರೆ ಕಡೆ ಹೋಗಿ ಡೈವರ್ಷನ್ ಆಗೈತೆ ಅದು ಅದು ನಮ್ಮ ಕಮಿಷನ್ ಎಲ್ಲ ರೀ ಮತ್ತೆ ಮಾತಾಡಕ್ಕೆ ಹೋಗ್ಬೇಕಾದ್ರೆ ಬೇರೆ ವಿಷಯ ಡೈವರ್ಸ್ ನಾವ ನಮ್ ನೀವೇ ಮಾಡ್ತಾ ಮಾಡಿ ಅಂತ ಕೇಳ್ಬೋದು ನೀವು ನಮ್ಮ ಊರು ನಾವ ತಕ್ಕೋ ಬಾರ ಮಾತಾಡಿ ಮಾತಾಡಿ ಹಾರ ಮತ್ತೆ ಹಾಕಿ ಕಸಬಾರ ಅಂತ ಹೇಳಿದ್ರೆ ಮಾತಾಡ್ಕೋ ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆ ಹೋಗಿದಾವು ಈ ನಾವೆಲ್ಲ ಸುದ್ರಿ ಇಲ್ಲ ನೀವು ಹಜಾರ್ ನಟ ಬಾರ್ಸ್ಕೋ ಹುಡ್ಸ್ಕೋ ತಗೊಂಡ್ ಬರ್ರಿ ನಮ್ಗೆ ಹಿತದ ಬಾಗಲೇ ತಗೊಂಡ್ ಬರ್ತವ್ರಿ ಆ ವ್ಯವಸ್ಥೆ ನಾವು ಪವಿತ್ರರಲ್ಲ ಜಗತ್ತಿಗೆ ಯಾರಾದರೂ ಲೂಟಿ ಮಾಡೋರು ದರೋಡೆ ಕೋರೂ ಯಾರಾದರೂ ಅದು ರಾಜಕಾರಣಿಗಳು